ಮಗು, ಒಂದು ಒಳ್ಳೆಯ ಜೀವನಕ್ಕೆ ಎಲ್ಲವೂ ಸಾಯಿ ಕೊಟ್ಟಿದ್ದಾರೆ, ಕೊಟ್ಟೇ ಕೊಡುತ್ತಾರೆ ಎಂದು ದೃಢವಾಗಿ ನಂಬು. ಇನ್ನೂ ಹೆಚ್ಚಿನ ಸುಖ, ಶಾಂತಿ, ನೆಮ್ಮದಿಯನ್ನ ಹೊಂದುತ್ತೀಯ. ಈ ದಿನ ಶುಭವಾಗುತ್ತದೆ. ನೀನಂದುಕೊಂಡ ಕೆಲಸಗಳು ಆಗುತ್ತವೆ ಕಂದ. ನನ್ನ ಆಶೀರ್ವಾದ ನಿನ್ನ ಬೆಂಬಲವಾಗಿ ಸದಾ ನಿನ್ನ ಬಳಿಯೇ ಇರುತ್ತದೆ. ಚಿಂತಿಸಬೇಡ, ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಜೀವನವನ್ನು ರೂಪುಗೊಳಿಸುತ್ತೇನೆ. ನನ್ನಲ್ಲಿ ಪ್ರತಿನಿತ್ಯ ಪ್ರಾರ್ಥಿಸುತ್ತಿರುವ ನಿನ್ನ ಭಕ್ತಿಯನ್ನ ನಾನು ಸ್ವೀಕರಿಸಿದ್ದೇನೆ. ಖಂಡಿತವಾಗಿಯೂ ಎಲ್ಲವೂ ಶುಭವಾಗುತ್ತದೆ ಮಗು. ನನ್ನಲ್ಲಿ ಭರವಸೆ ಇಟ್ಟು, ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಿನ್ನ ಕೆಲಸವನ್ನ ನೀನು ಮಾಡು. ಫಲವನ್ನ ನಿನ್ನ ಬಳಿ ಹೊತ್ತು ನಾನೇ ಬರುತ್ತೇನೆ. ನನ್ನಲ್ಲಿ ದೃಢ ವಿಶ್ವಾಸವಿಟ್ಟು ಶರಣಾಗಿದ್ದೀಯಾ ಎಂದ ಮೇಲೆ ಖಂಡಿತವಾಗಿಯೂ ನನ್ನ ಆಶೀರ್ವಾದ ಸಂಪೂರ್ಣವಾಗಿ ನಿನಗೆ ಸಿಗುತ್ತದೆ. ಕಷ್ಟ, ದುಃಖ, ಸಮಸ್ಯೆಗಳೆಂಬ ಸುಳಿಗೆ ಸಿಲುಕಿ ಮುಳುಗುತ್ತಿರುವೆ ಎಂದು ನಿನಗೆ ಭಾಸವಾಗುತ್ತಿದೆ ಅಷ್ಟೇ. ಆದರೆ ನನ್ನನ್ನೇ ದೃಢವಾಗಿ ನಂಬಿರುವ, ನನ್ನಲ್ಲೇ ಪ್ರಾರ್ಥಿಸುತ್ತಿರುವ ನಿನ್ನ ಕೈಗಳನ್ನು ನಾನು ಗಟ್ಟಿಯಾಗಿ ಹಿಡಿದಿರುವೆ. ನಿನ್ನನ್ನೆಂದಿಗೂ ನಾನು ಮುಳುಗಲು ಬಿಡುವುದಿಲ್ಲ ಕಂದ. ನಿನ್ನನ್ನು ನಾನು ಕ್ಷಮಿಸುತ್ತೇನೆ, ಮತ್ತೊಂದು ಅವಕಾಶವನ್ನು ಕೊಡುತ್ತೇನೆ. ಜೀವಿಸು. ನಿನ್ನ ಕಣ್ಣೀರಿಗೆ, ದುಃಖ, ಕಷ್ಟಗಳಿಗೆ ಉತ್ತರ ಸಿಗುತ್ತಿಲ್ಲ, ಪರಿಹಾರವಿಲ್ಲ ಎಂದು ಕೊರಗಬೇಡ. ನಾನೇ ನಿನ್ನ ಜೀವನದಲ್ಲಿ ಬಂದಿರುವೆ, ನೀನೇ ನನ್ನ ಪಾದಗಳಿಗೆ ಶರಣಾಗಿರುವೆ ಎಂದ ಮೇಲೆ ನಿನ್ನನ್ನು ಎಲ್ಲ ಸಮಸ್ಯೆಗಳಿಂದ ಪಾರು ಮಾಡುತ್ತೇನೆ. ನೆಮ್ಮದಿ, ಸುಖ, ಶಾಂತಿಯ ದಡವನ್ನು ಸೇರಿಸುತ್ತೇನೆ. ನಂಬಿಕೆ ಇಟ್ಟು ಪ್ರಾರ್ಥಿಸು, ಖಂಡಿತವಾಗಿಯೂ ಶುಭವಾಗುತ್ತದೆ ಮಗು. ಮಗು, ನೀನು ನನ್ನಲ್ಲಿಟ್ಟಿರುವ ಶ್ರದ್ಧೆ, ನಂಬಿಕೆ, ಶುದ್ಧವಾದ ನಿಷ್ಕಲ್ಮಶವಾದ ಭಕ್ತಿ, ಹಾಗೆ ನೀನು ಮಾಡುತ್ತಿರುವ ಅನೇಕ ರೀತಿಯ ಒಳ್ಳೆಯ ಸೇವೆಗಳು ಹಾಗೂ ಕರ್ಮಗಳ ದಾರಿ ನನಗೆ ನೀಡುತ್ತಿರುವ ಬಹಳ ಅಮೂಲ್ಯವಾದ ಉಡುಗೊರೆಗಳಾಗಿವೆ ಕಂದ. ನೀನು ಎಲ್ಲೇ ಇರು, ಹಾಗೆ ಎಲ್ಲಿಗೆ ಹೋಗು, ನೀನು ನನ್ನ ಮಗುವೆಂದೇ ಗುರುತಿಸಿಕೊಳ್ಳುತ್ತೀಯ ಮಗು. ನಿನ್ನ ಬಳಿ ಸದಾ ನನ್ನ ಆಶೀರ್ವಾದವಿರುತ್ತದೆ. ನನ್ನ ಮಗುವಾಗಿರುವೆ. ನಿನ್ನ ಬಳಿ ಕರುಣೆ, ತ್ಯಾಗ, ಧೈರ್ಯ, ಸೇವೆ, ದಯೆ, ಪ್ರೇಮ, ಆತ್ಮವಿಶ್ವಾಸ ನಿನ್ನ ಅಂತರಂಗದಲ್ಲಿದೆ ಕಂದ. ಮಗು, ಭರವಸೆ ನನ್ನ ಮೇಲಿಟ್ಟಿರುವೆ, ಆದರೆ ನಿರಾಶನಾಗಬೇಡ. ನಿನ್ನ ಬೆಲೆ ನೀನು ತಿಳಿ. ನೀನು ವಿಶೇಷವಾಗಿರುವೆ ಹಾಗೂ ಭಾಗ್ಯಶಾಲಿಯಾಗಿರುವೆ. ನನ್ನ ಆಶೀರ್ವಾದ, ಮಾರ್ಗದರ್ಶನ, ಪ್ರೇಮವನ್ನು ಪಡೆಯಲಿಕ್ಕಾಗಿಯೇ ಆಯ್ಕೆಗೊಂಡಿರುವೆ. ನಿನಗೆ ಸತ್ಯದ ಅರಿವಾಗುತ್ತದೆ. ಸಮಸ್ಯೆಗಳೆಂಬ ಸುಳ್ಳು ಪರಿಹಾರವಾಗುತ್ತವೆ. ಚಿಂತಿಸಬೇಡ. ಸಮಸ್ಯೆಗಳ ಪರಿಹಾರಕ್ಕೆ ಆದಷ್ಟು ಬೇಗನೆ ದಾರಿ ಸಿಗುತ್ತವೆ. ಇದೇ ನನ್ನ ಆಶೀರ್ವಾದವಾಗಿದೆ ಕಂದ. ಪ್ರಾಮಾಣಿಕವಾಗಿ ನಿನ್ನ ಕೆಲಸ ನೀನು ಮಾಡುತ್ತಿರು. ನನ್ನಲ್ಲಿ ಶುದ್ಧವಾದ ಭಕ್ತಿ ಇಡು. ನಿನ್ನ ಪ್ರತಿ ಪ್ರಯತ್ನದಲ್ಲೂ, ಪ್ರತಿದಿನ, ಪ್ರತಿ ಕ್ಷಣ ನಿನ್ನ ಜೊತೆ ನಾನಿರುವೆ. ನಾನು ಹೇಳಿರುವ ಮಾತುಗಳಲ್ಲಿ ಭರವಸೆ ಇಟ್ಟು ಜೀವನದಲ್ಲಿ ಮುಂದೆ ಸಾಗು. ಅದೇ ಸತ್ಯವಾಗಿ ಬದಲಾಯಿಸುತ್ತೇನೆ. ಹಾಗೆ ನಿನ್ನನ್ನೆಂದು ಒಂಟಿಯಾಗಿ ನಾನು ಬಿಡುವುದಿಲ್ಲ. ಎಲ್ಲವೂ ಶುಭವಾಗುತ್ತದೆ. ನಾನು ನಿನ್ನೊಳಗೆ ಇರುವಾಗ ಯಾಕೆ ನಿರಾಸೆಯ ಚಿಂತೆಯೊಳಗೆ ಮುಳುಗುತ್ತಿರುವೆ? ಯಾವ ಅಶುಭವೂ ನಿನ್ನನ್ನು ಮುಟ್ಟಲು ನಾನು ಬಿಡುವುದಿಲ್ಲ. ನೀನು ನನ್ನದೇ ಅಂಶದ ರೂಪವಾಗಿರುವೆ ಕಂದ. ಅದರಿಂದಲೇ ನಿನ್ನಿಂದ ಒಳ್ಳೆಯ ಸೇವೆ, ಪ್ರಾಮಾಣಿಕ ಪ್ರಯತ್ನವಾಗುತ್ತಿರುವುದು. ಜನರಿಗೆ ಸಹಾಯ ಮಾಡುತ್ತೀಯಾ, ಸೇವೆ ಮಾಡುತ್ತಿರುವೆ, ಕರುಣೆಯನ್ನ ತೋರಿಸುತ್ತಿರುವೆ, ಪ್ರೇಮವನ್ನು ಹಂಚುತ್ತಿರುವೆ. ಇದೇ ತರಹ ನಿನ್ನಿಂದ ಒಬ್ಬರಿಗಾದರೂ ದಿನದಲ್ಲಿ ಈ ರೀತಿ ಸೇವೆ ಮೀಸಲಾಗಿರಲಿ ಕಂದ. ಧೈರ್ಯವಾಗಿ ಪರಿಸ್ಥಿತಿಗಳನ್ನು ಎದುರಿಸು. ನನ್ನ ಆಶೀರ್ವಾದ ನಿನ್ನ ಜೊತೆ ಇರುತ್ತದೆ. ನಿನ್ನ ಆತ್ಮ ಪರಿಶುದ್ಧವಾಗುತ್ತದೆ. ಎಷ್ಟು ಭರವಸೆ, ಎಷ್ಟು ಶ್ರದ್ಧೆ, ದೃಢವಾದ ವಿಶ್ವಾಸ ನನ್ನಲ್ಲಿಟ್ಟು ನೀನು ಸಂಪೂರ್ಣವಾಗಿ ಸಮರ್ಪಣೆಯನ್ನು ಹೊಂದಿ ನನಗೆ ಶರಣಾಗುತ್ತೀಯೋ ಅಷ್ಟೇ ಅಮೂಲ್ಯವಾದ ಜೀವನ ನಿನಗೆ ಸಿಗುತ್ತದೆ. ದೀರ್ಘವಾದ ನಿನ್ನ ಸಮಸ್ಯೆಗಳೇ ಆಗಿರಲಿ, ದೀರ್ಘವಾದ ನಿನ್ನ ಅನಾರೋಗ್ಯದ ಸಮಸ್ಯೆಗಳೇ ಆಗಿರಲಿ, ಪರಿಹಾರವಾಗುವ ಸಮಯ ಬಂದಿದೆ. ನೋವುಗಳನ್ನು ಮರೆತು ನನ್ನ ಶರಣದಲ್ಲಿರು, ನನ್ನ ಉದಿಯನ್ನು ಸೇವಿಸು, ಹಾಗೆ ಹಣೆಯಲ್ಲಿ ಧರಿಸಿ ನನ್ನ ನಾಮಸ್ಮರಣೆಯನ್ನು ಮಾಡುತ್ತಿರು. ನಿನ್ನ ಎಲ್ಲ ಬಾಧೆಗಳಿಗೆ ಮುಕ್ತಿ ಸಿಗುತ್ತದೆ ಕಂದ. ನಿನ್ನಲ್ಲಿರುವ ದುಃಖ, ಕಷ್ಟ, ಸಮಸ್ಯೆಗಳನ್ನು ನನ್ನ ಪಾದಗಳ ಮೇಲೆ ಹಾಕಿ ನಿಶ್ಚಿಂತೆಯಿಂದ ನಿನ್ನ ಕೆಲಸದಲ್ಲಿ ನೀನು ಶ್ರದ್ಧೆ ಇಟ್ಟು ಮುಂದೆ ಸಾಗು. ಫಲದ ರೂಪದಲ್ಲಿ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ ತುಂಬಿಸುವೆ. ನಿನ್ನ ಅಂತರಂಗ ಪರಿಶುದ್ಧವಾಗಿದೆ. ನಿನ್ನ ಜೊತೆಗೆ ದೇವಾನುದೇವತೆಗಳ ಆಶೀರ್ವಾದ ಸದಾ ಇರುತ್ತದೆ. ಈ ಬ್ರಹ್ಮಾಂಡವೇ ನಿನಗೆ ಶಕ್ತಿಯಾಗಿ ನಿಲ್ಲುತ್ತದೆ ಕಂದ. ಭರವಸೆ ಇಡು. ನಿನ್ನಲ್ಲಡಗಿರುವ ಮಾನವೀಯತೆಯ ಅಂತಃಕರಣವನ್ನು ಎಂದಿಗೂ ಜೀವಂತವಾಗಿರಿಸು. ಯಾರಿಗಾದರೂ ಸರಿಯೇ, ನಿನ್ನಿಂದ ಸಂತೋಷ ಹಂಚಲಾಗದಿದ್ದರೂ ಸರಿಯೇ, ಇನ್ನೊಬ್ಬರ ಕಷ್ಟ, ದುಃಖ, ಸಮಸ್ಯೆಗಳಿಗೆ ಕಾರಣನಾಗಬೇಡ. ಯಾರ ಭಾವನೆಗಳಿಗೂ ಧಕ್ಕೆ ಬರದಂತೆ ನೋಡಿಕೋ ಕಂದ. ಎಲ್ಲರನ್ನ ಆದರಿಸು, ಗೌರವಿಸು. ಮಗು, ಈ ಪ್ರಪಂಚಕ್ಕೆ ನಿನ್ನ ಸೇವೆ, ಕರುಣೆ, ದಯೆ, ಪ್ರೇಮದ ಅವಶ್ಯಕತೆ ಇದೆ ಕಂದ. ನಿನ್ನ ಕೈಲಾದಷ್ಟು ಹಂಚು, ಅದೇ ನನ್ನಿಂದ ಕರ್ಮದ ರೂಪದಲ್ಲಿ ನಿನಗೆ ಮರಳುತ್ತದೆ. ಭಕ್ತಿಯ ಶಕ್ತಿಯನ್ನ ಅರಿಯಬೇಕು ಕಂದ. ನೀನು ದಿನನಿತ್ಯ ನಿನ್ನ ಕುಟುಂಬಕ್ಕಾಗಿ ತಯಾರಿಸುವ ಆಹಾರದಲ್ಲಿ ಭಕ್ತಿ ಇದ್ದರೆ ಅದೇ ನನ್ನ ಪ್ರಸಾದವಾಗುತ್ತದೆ. ಅದೇ ಭಕ್ತಿ ನೀನು ನೀರಿನಲ್ಲಿ ಬೆರೆಸಿದಾಗ ನನ್ನ ಚರಣಾಮೃತವಾಗುತ್ತದೆ. ಅದೇ ಭಕ್ತಿ ನಿನ್ನ ಮನೆಯನ್ನು ಪ್ರವೇಶ ಮಾಡಿದಾಗ ನಿನ್ನ ಮನೆಯೇ ಮಂದಿರವಾಗುತ್ತದೆ ಕಂದ. ಅದೇ ಭಕ್ತಿ ನಿನ್ನಲ್ಲೇ ಪ್ರವೇಶವಾದಾಗ ನೀನು ಶಾಶ್ವತವಾಗಿ ನನ್ನ ಭಕ್ತನಾಗುತ್ತೀಯ. ಸಮಯಕ್ಕಿಂತ ಅಮೂಲ್ಯವಾದದ್ದು ನಿನ್ನ ಭಾವನೆಗಳು ಕಂದ. ಹಾಗಾಗಿ ಅರ್ಥವಾಗದವರ ಹತ್ತಿರ ನಿನ್ನ ಭಾವನೆಗಳೆಂದಿಗೂ ಹಂಚಿಕೊಳ್ಳಬೇಡ.
ಕೆಲವೊಮ್ಮೆ ನಿನ್ನ ಅತ್ಯಂತ ಶುದ್ಧವಾದ ಅಮೂಲ್ಯವಾದ ಪ್ರೀತಿಗೆ ಧಕ್ಕೆಯಾದಾಗ
ಬಿಟ್ಟು ಹೋಗಲು ನಿನಗೆ ನಿನ್ನ ಹತ್ತಿರ 100 ಕಾರಣಗಳಿದ್ದರೂ ಕೂಡ ಜೊತೆಗಿರಲು ಒಂದೇ ಒಂದು ಕಾರಣವನ್ನು ಹುಡುಕುತ್ತಿರುವೆ ಅಂದರೆ ಅದೇ ನಿನ್ನ ಸ್ವಚ್ಛ ಹಾಗೂ ಶುದ್ಧ ಸತ್ಯವಾದ ಪ್ರೀತಿಯಾಗಿದೆ ಕಂದ. ಮಗು, ನಿನ್ನ ಬಗ್ಗೆ ನನಗೆ ಸಂಪೂರ್ಣವಾಗಿ ತಿಳಿದಿದೆ. ನಿನ್ನ ಅಂತರಂಗ ಪರಿಶುದ್ಧವಾಗಿದೆ ಕಂದ.
ನಿನ್ನ ಆಲೋಚನೆಗಳು, ನಿನ್ನ ನಿರ್ಧಾರಗಳು ಸರಿಯಾಗಿವೆ. ಬದಲಾವಣೆಯ ಭಯದಿಂದ ಹೊರಗೆ ಬಾ. ಸಕಾರಾತ್ಮಕವಾಗಿ ಯೋಚಿಸುವ ಪ್ರತಿಯೊಂದರಲ್ಲೂ ಸಂತೋಷ, ನೆಮ್ಮದಿ, ಶಾಂತಿ, ತಾಳ್ಮೆ ಇರುತ್ತದೆ. ಯಾರ ಹೊಗಳಿಕೆಯನ್ನು ಬಯಸಬೇಡ. ನಿನ್ನ ಬಗ್ಗೆಯೇ ನಿನಗಿರುವ ನಂಬಿಕೆ, ನಿನಗೆ ನೀನೇ ಹೇಳುವ ಧೈರ್ಯ, ನಿನಗೆ ನಿನ್ನಲ್ಲೇ ಇರುವ ಆತ್ಮವಿಶ್ವಾಸದ ಶಕ್ತಿಯೇ ಸಾಯಿ ಶಕ್ತಿ ಎಂದು ಬಲವಾಗಿ ನಂಬು. ನನ್ನ ಸಾಯಿ ಸ್ಮರಣೆಯೇ ನನ್ನ ಬಲವಾಗಿರುತ್ತದೆ ಎಂದು ದೃಢವಾಗಿ ನಂಬು. ಪ್ರತಿ ಹಂತದಲ್ಲೂ ನಿನಗೆ ರಕ್ಷಣೆ ಸಿಗುತ್ತದೆ ಕಂದ. ಬಾಬಾ ಎಂದು ಕೂಗಿದರೆ ಸಾಕು, ನಾನು ನಿನ್ನ ಜೊತೆಗೆ ಇರುವ ಅನುಭವ ಅನುಭೂತಿಗಳನ್ನು ಕೊಡುತ್ತೇನೆ, ರಕ್ಷಣೆಯನ್ನು ಕೊಡುತ್ತೇನೆ, ಸಹಾಯವನ್ನು ಮಾಡುತ್ತೇನೆ ಕಂದ. ನನ್ನನ್ನು ನಂಬಿರುವ ನಿನಗೆ ಒಳ್ಳೆಯ ಕರ್ಮಗಳ ಜೊತೆಗೆ ಒಳ್ಳೆಯ ಫಲಗಳನ್ನು ನೀಡುತ್ತೇನೆ. ಸದಾ ಸುಖಿಯಾಗಿರು ಕಂದ. ನೆನಪಿಡು, ನಿನ್ನ ಶುದ್ಧವಾದ ನಿಷ್ಕಲ್ಮಶವಾದ ಭಕ್ತಿಯಲ್ಲೇ ನನ್ನ ವಾಸವಿದೆ ಕಂದ. ನನಗೆ ಎಲ್ಲ ತಿಳಿದಿದೆ. ನಿನ್ನ ಅಂತಃಕರಣದಲ್ಲೇ ನನ್ನನ್ನಿಟ್ಟು ಭಕ್ತಿಯಿಂದ ಪೂಜಿಸುತ್ತಿರುವೆ, ನಿಷ್ಕಲ್ಮಶ ಭಾವದಿಂದ ಸೇವೆಯನ್ನು ಮಾಡುತ್ತಿರುವೆ. ಖಂಡಿತವಾಗಿಯೂ ಎಲ್ಲವೂ ಶುಭವಾಗುತ್ತದೆ ಕಂದ. ಭಕ್ತಿಯಿಂದ ನನ್ನಲ್ಲೇ ಸಮರ್ಪಣೆಯಾಗಿರುವ ನಿನಗೆ ಸದಾ ನನ್ನ ಬೆಂಬಲವಿರುತ್ತದೆ ಮಗು. ನಿನ್ನ ಕುಟುಂಬದ ರಕ್ಷಣೆಯ ಭಾರ ನನ್ನ ಕರ್ತವ್ಯವಾಗಿದೆ ಕಂದ. ಜೀವನದಲ್ಲಿ ತಾಳ್ಮೆಯಿಂದ ನೀನು ಅದೆಷ್ಟೋ ಪಡೆದಿರುವೆ. ಮತ್ತೊಮ್ಮೆ ತಾಳ್ಮೆ ತೋರಿಸುವ ಸಮಯ ಬಂದಿದೆ. ದೃಢವಾಗಿರು. ಎಲ್ಲವನ್ನ ನಾನು ಸರಿಪಡಿಸುತ್ತೇನೆ. ತಾಳ್ಮೆಯಿಂದ ಇರು. ನನ್ನ ಭಕ್ತರನ್ನ ಹೇಗೆ ಕಾಪಾಡಬೇಕೆಂದು ನನಗೆ ತಿಳಿದಿದೆ. ಅದು ನನ್ನ ಕರ್ತವ್ಯವೂ ಕೂಡ. ನೀನು ಅಂದುಕೊಂಡ ಹಾಗೆಯೇ ನಿನ್ನ ಜೀವನ ಬದಲಾಗುತ್ತದೆ. ಚಿಂತೆ ಬಿಟ್ಟು ನನ್ನಲ್ಲಿ ನಂಬಿಕೆ ಇಟ್ಟು ಮುಂದೆ ಸಾಗು. ನಾನು ನಿನ್ನ ಜೊತೆಯೇ ಇದ್ದು ಕಷ್ಟಗಳನ್ನು, ದುಃಖಗಳನ್ನು, ಸಮಸ್ಯೆಗಳನ್ನು ಎದುರಿಸುವ ಶಕ್ತಿಯನ್ನು ನೀಡುತ್ತೇನೆ, ರಕ್ಷಣೆಯನ್ನು ನೀಡುತ್ತೇನೆ, ಸಹಾಯವನ್ನು ಮಾಡುತ್ತೇನೆ. ನೀನು ಸೇರಬೇಕೆಂದಿರುವ ಗುರಿಯನ್ನು ತಲುಪಿಸುತ್ತೇನೆ. ಸುಖ, ಶಾಂತಿ, ನೆಮ್ಮದಿಯನ್ನು ತಂದುಕೊಡುತ್ತೇನೆ. ಎಲ್ಲವೂ ಶುಭವಾಗುತ್ತದೆ ಕಂದ. ನನ್ನಲ್ಲಿ ನಂಬಿಕೆ ಇಡು. ನನ್ನಲ್ಲಿ ಶ್ರದ್ಧೆ ಇಟ್ಟು, ನಂಬಿಕೆ ಇಟ್ಟು ನನ್ನ ಪಾದಗಳಲ್ಲಿ ಶರಣಾದವರನ್ನ ನಾನೆಂದಿಗೂ ಕೈಬಿಡುವುದಿಲ್ಲ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಲ್ಲಿ ನಾನೆಂದಿಗೂ ಸಚೇತನಾಗಿರುವೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.